ನಮಸ್ಕಾರ. ಶ್ರೀಕೃಷ್ಣನ ಬೋಧನೆಗಳಲ್ಲಿ ಒಂದು ಅದ್ಭುತವಾದ ತತ್ವ ಅಡಗಿದೆ. ಅದು ಯಾವುದೇ ದೈವಿಕ ಅಸ್ತ್ರಕ್ಕಿಂತಲೂ ಹೆಚ್ಚು ಶಕ್ತಿಶಾಲಿ ಅಂತ ಹೇಳಲಾಗತ್ತೆ. ಹಾಗಿದ್ರೆ ಬನ್ನಿ, ಇವತ್ತು ಆ ರಹಸ್ಯದ ಆಳಕ್ಕೆ ಇಳಿದು ನೋಡೋಣ. ಈ ಪ್ರಶ್ನೆ ಕೇಳಿದ ತಕ್ಷಣ ಮನಸ್ಸಿಗೆ ಏನು ಬರುತ್ತೆ? ಸುದರ್ಶನ ಚಕ್ರನ ಅಥವಾ ಬ್ರಹ್ಮಾಸ್ತ್ರನ? ಮನಸ್ಸು ಒಂಥರ ಕುತೂಹಲದಿಂದ ಕೆರಳುತ್ತಲ್ವಾ? ಆದರೆ ಉತ್ತರ ಕೇಳಿದ್ರೆ ಆಶ್ಚರ್ಯ ಆಗಬಹುದು. ಹೌದು, ನೀವು ಕೇಳಿದ್ದು ಸರಿ. ಶ್ರೀಕೃಷ್ಣನ ಪ್ರಕಾರ ಈ ಜಗತ್ತಿನಲ್ಲಿರೋ ಯಾವುದೇ ದೈವಿಕ ಅಸ್ತ್ರಕ್ಕಿಂತ ಮೌನ ಅನ್ನೋದು ಅತ್ಯಂತ ಶಕ್ತಿಶಾಲಿಯಾದದ್ದು. ಯೋಚನೆ ಮಾಡಿ, ನಾವು ಹೇಗೆ ಮಾತಾಡ್ಬೇಕು ಅಂತ ಕಲಿಯೋಕೆ ವರ್ಷಗಟ್ಲೆ ಸಮಯ ತಗೋತೀವಿ. ಆದ್ರೆ ಎಲ್ಲಿ ಮಾತು ನಿಲ್ಸಿ ಸುಮ್ಮನಿರ್ಬೇಕು ಅಂತ ಕಲಿಯೋದೇ ಇಲ್ಲ. ನಮ್ಮ ಜೀವನದ ಬಹುತೇಕ ಸಮಸ್ಯೆಗಳಿಗೆ ಇದೇ ಅಲ್ವಾ ಮೂಲ ಕಾರಣ? ಸರಿ, ಇವತ್ತಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ ಮೌನ ಅನ್ನೋದು ನಮ್ಮನ್ನು ರಕ್ಷಿಸುವ ಒಂದು ಕವಚದಿಂದ ಶುರುವಾಗಿ ನಮ್ಮ ಬೆಳವಣಿಗೆಗೆ ಸಹಾಯ ಮಾಡುವ ಸಾಧನವಾಗಿ ಹೇಗೆ ಬದಲಾಗುತ್ತೆ ಅಂತ ಹಂತ ಹಂತವಾಗಿ ನೋಡೋಣ. ಮೊದಲನೇದಾಗಿ ಮೌನವನ್ನು ನಮ್ಮ ಆತ್ಮರಕ್ಷಣೆ ಮತ್ತು ಶಕ್ತಿಯ ಒಂದು ರೂಪವಾಗಿ ನೋಡೋಣ. ಅಂದ್ರೆ ಅದು ನಮ್ಮನ್ನು ಹೊರಗಿನ ಕೆಡುಕಿನಿಂದ ಹೇಗೆ ಕಾಪಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇ ತತ್ವ, ಮನುಷ್ಯನಿಗೆ ಸಿಕ್ಕಾಪಟ್ಟೆ ಕೋಪ ಬಂದಾಗ ಅವನ ಮೆದುಳು ಮತ್ತು ನಾಲಿಗೆಯ ನಡುವೆ ಇರೋ ಕನೆಕ್ಷನ್ ಕಟ್ಟಾಬಿಡುತ್ತಂತೆ. ಆ ಸಮಯದಲ್ಲಿ ವಿವೇಕ ಅನ್ನೋದು ಸ್ವಲ್ಪನೂ ಕೆಲಸ ಮಾಡಲ್ಲ. ನೋಡಿ, ಈ ಶ್ಲೋಕ ಎಷ್ಟು ಅದ್ಭುತವಾಗಿ ಇದನ್ನ ವಿವರಿಸುತ್ತೆ. ಕೋಪದಲ್ಲಿ ನಾವಾಡೋ ಮಾತುಗಳು ನಮಗೇ ನಾವು ಚುಚ್ಕೊಳ್ಳೋ ಆಯುಧಗಳ ಹಾಗೆ. ಆದ್ರೆ ಮೌನ ಅನ್ನೋದು ಆ ಗಾಯಗಳಿಂದ ನಮ್ಮನ್ನು ತಡೆಯೋ ಒಂದು ಕವಚ. ಒಂದು ಕ್ಷಣ ಸುಮ್ನಿದ್ರೆ ನೂರಾರು ಗಂಟೆಗಳ ಕಾಲ ಪಶ್ಚಾತ್ತಾಪ ಪಡೋದು ತಪ್ಪುತ್ತೆ. ಈಗ ಎರಡನೇ ತತ್ವ ನೋಡೋಣ. ಯಾರಾದ್ರೂ ನಿಂದನೆ ಮಾಡಿದಾಗ, ಅವಮಾನ ಮಾಡಿದಾಗ ಮೌನವಾಗಿರೋದು. ರಾಜಸೂಯ ಯಾಗದಲ್ಲಿ ಶಿಶುಪಾಲ ಕೃಷ್ಣನನ್ನ ನೂರಾರು ಬಾರಿ ಬೈದಾಗ್ಲೂ ಕೃಷ್ಣ ಮೌನವಾಗಿದ್ದ ಕಥೆ ನೆನ್ಪಾಗುತ್ತಲ್ವಾ? ಈ ಸ್ಲೈಡ್ನಲ್ಲಿರೋ ವಿಷಯ ತುಂಬಾ ಆಸಕ್ತಿಕರವಾಗಿದೆ. ಮೌನದಿಂದ ನಿಂದನೆಯ ಶಕ್ತಿ ಹೇಗೆ ಕಮ್ಮಿಯಾಗತ್ತೆ ಗೊತ್ತಾ? ನಾವು ಪ್ರತಿಕ್ರಿಯಿಸಿದ್ರೆ ಆ ನೆಗೆಟಿವ್ ಎನರ್ಜಿಯನ್ನ ಒಪ್ಕೊಂಡ ಹಾಗೆ. ಅದೇ ಸುಮ್ನಿದ್ಬಿಟ್ರೆ ಆ ನಕಾರಾತ್ಮಕತೆ ನಮ್ಮನ್ನ ತಲುಪೋದೇ ಇಲ್ಲ. ಅದು ಕಳಿಸಿದವನ ಹತ್ರವೇ ವಾಪಸ್ ಹೋಗುತ್ತೆ. ಮೂರನೇ ತತ್ವ, ಚಾಡಿ ಮಾತನ್ನ ಒಂದು ಬೆಂಕಿಗೆ ಹೋಲಿಸುತ್ತೆ. ನಾವು ಅದಕ್ಕೆ ಪ್ರತಿಕ್ರಿಯೆ ಅನ್ನೋ ತುಪ್ಪ ಸುರಿದ್ರೆ ಆ ಬೆಂಕಿ ಇನ್ನೂ ಜೋರಾಗಿ ಉರಿಯುತ್ತೆ. ಅದೇ ಮೌನವಾಗಿದ್ರೆ ಆ ಬೆಂಕಿಯನ್ನ ಅಲ್ಲಿಗೆ ಆರಿಸಿದ ಹಾಗೆ. ಸರಿ, ಈಗ ಮುಂದಿನ ಹಂತಕ್ಕೆ ಹೋಗೋಣ. ಮೌನ ಅನ್ನೋದು ಬರೀ ರಕ್ಷಣೆ ಮಾತ್ರ ಅಲ್ಲ, ಅದು ನಮ್ಗೆ ಜ್ಞಾನವನ್ನ ಸಂಪಾದಿಸೋಕೆ ಮತ್ತು ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋಕೆ ಹೇಗೆ ಸಹಾಯ ಮಾಡತ್ತೆ ಅಂತ ನೋಡೋಣ. ಈ ಹೋಲಿಕೆ ನೋಡಿ ಎಷ್ಟು ಸ್ಪಷ್ಟವಾಗಿದೆ. ಯುದ್ಧ ಶುರುವಾಗೋ ಮುಂಚೆ ಅರ್ಜುನ ಭಾವೋದ್ವೇಗದಿಂದ, ಅರೆಬರೆ ಜ್ಞಾನದಿಂದ ವಾದ ಮಾಡ್ತಿದ್ದ. ಆಗ ಕೃಷ್ಣ ಮೌನವಾಗಿದ್ದ. ಯಾವಾಗ ಅರ್ಜುನ ತನ್ನ ಅಜ್ಞಾನವನ್ನ ಒಪ್ಪುಕೊಂಡು ಶರಣಾದನೋ ಆವಾಗಷ್ಟೇ ಕೃಷ್ಣ ಗೀತೆಯನ್ನ ಬೋಧಿಸಿದ್ದು.
ಈ ಗಾದೆ ಮಾತು ಈ ತತ್ವವನ್ನ ಎಷ್ಟು ಸುಂದರವಾಗಿ ಹೇಳುತ್ತೆ ಅಲ್ವಾ? ನಿಜವಾದ ಜ್ಞಾನ ಯಾವಾಗ್ಲೂ ಗಂಭೀರವಾಗಿರುತ್ತೆ, ಅದೇ ಅಲ್ಪಜ್ಞಾನ ಯಾವಾಗ್ಲೂ ಪ್ರದರ್ಶನ ಮಾಡೋಕೆ ಹಾತೊರೆಯತ್ತೆ. ಈ ತತ್ವವನ್ನ ಕೃಷ್ಣನೇ ಅದ್ಭುತವಾಗಿ ತೋರ್ಸ್ಕೊಟ್ಟಿದ್ದಾನೆ. ಕೌರವರ ಸಭೆಗೆ ಸಂಧಾನಕ್ಕೆ ಹೋದಾಗ ದುರ್ಯೋಧನ ತನ್ನ ಮಾತು ಕೇಳೋ ಸ್ಥಿತಿಯಲ್ ಇಲ್ಲ ಅಂತ ಗೊತ್ತಾದ ತಕ್ಷಣ ಕೃಷ್ಣ ಮೌನಕ್ಕೆ ಶರಣಾದ. ಯಾಕಂದ್ರೆ ಕಿವುಡರ ಮುಂದೆ ಕಿನ್ನರಿ ಬಾರ್ಸಿದ್ರೆ ಪ್ರಯೋಜನ ಇಲ್ಲ. ಇಲ್ಲಿ ಸ್ಥಿತಪ್ರಜ್ಞಾ ಅನ್ನೋ ಕಾನ್ಸೆಪ್ಟ್ ಬರುತ್ತೆ. ಅಂದ್ರೆ ಸ್ಥಿರವಾದ ಮನಸ್ಸು. ಯೋಚನೆ ಮಾಡಿ, ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾಗ ಅಥವಾ ಅತೀವ ದುಃಖದಲ್ಲಿದ್ದಾಗ ತೆಗೆದುಕೊಂಡ ನಿರ್ಧಾರಗಳು ಯಾವತ್ತಾದ್ರೂ ಸರಿಯಿರುತ್ವಾ? ಇಲ್ವಲ್ವಾ? ಈ ಹೋಲಿಕೆ ನೋಡಿ ಎಷ್ಟು ಅದ್ಭುತವಾಗಿದೆ. ಮೌನ ಅನ್ನೋದು ನಮ್ಮ ಮನಸ್ಸಿನಲ್ಲಿರೋ ಗೊಂದಲದ ಧೂಳು ಕೆಳಗೆ ಕೂರೋಕೆ ಸಮಯ ಕೊಡುತ್ತೆ. ಆಗ ಜ್ಞಾನದ ತಿಳಿನೀರು ಮೇಲೆ ಬಂದು ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತೆ. ಈಗ ನಾವು ಕೊನೆಯ ಮತ್ತು ಅತ್ಯಂತ ಮುಖ್ಯವಾದ ವಿಷಯಕ್ಕೆ ಬಂದಿದ್ದೇವೆ. ನಮ್ಮ ಗುರಿಗಳನ್ನ ಸಾಧಿಸೋಕೆ ಮತ್ತು ನಮ್ಮ ಜೀವನದ ಉದ್ದೇಶವನ್ನ ಕಂಡುಹಿಡಿಯೋಕೆ ಮೌನವನ್ನ ಒಂದು ಸ್ಟ್ರಾಟಜಿಕ್ ಟೂಲ್ ಆಗಿ ಹೇಗೆ ಬಳಸ್ಬೋದು ಅಂತ ನೋಡೋಣ. ಏಳನೇ ತತ್ವ ನಮ್ಮ ಗುರಿ ಮತ್ತು ಯೋಜನೆಗಳನ್ನ ರಹಸ್ಯವಾಗಿಡೋ ಬಗ್ಗೆ ಹೇಳುತ್ತೆ. ಎಲ್ಲರಿಗೂ ಹೇಳ್ತಾ ಹೋದ್ರೆ ಅವರ ಅಸೂಯೆ ಮತ್ತು ನಕಾರಾತ್ಮಕ ಶಕ್ತಿ ನಮ್ಮ ಆತ್ಮವಿಶ್ವಾಸವನ್ನೇ ಕುಗ್ಗಿಸ್ಬಿಡಬಹುದು. ಹಾಗಾಗಿ ನಮ್ಮ ಕನಸನ್ನ ಮೌನವಾಗಿ ಕಟ್ಟಿ ನಮ್ಮ ಯಶಸ್ಸೇ ಎಲ್ಲರಿಗೂ ಉತ್ತರ ಕೊಡೋ ಹಾಗೆ ಮಾಡಬೇಕು. ಮತ್ತು ಕೊನೆಯ ತತ್ವ, ಭಾಷೆ ನಮ್ಮನ್ನು ಹೊರಗಿನ ಪ್ರಪಂಚದ ಜೊತೆ ಸಂಪರ್ಕಿಸುತ್ತೆ. ಆದರೆ ನಮ್ಮ ಅಂತರಾತ್ಮದ ಜೊತೆ ಸಂಪರ್ಕ ಸಾಧಿಸೋಕೆ ಇರೋದು ಒಂದೇ ದಾರಿ, ಅದು ಮೌನ. ಕೃಷ್ಣನ ಈ ಮಾತುಗಳು ಮೌನವೇ ಅತ್ಯುನ್ನತ ಪ್ರಾರ್ಥನೆ ಅಂತ ಹೇಳುತ್ತೆ. ನಮ್ಮ ಒಳಗಿನ ದೀಪವನ್ನ ಹಚ್ಚಬೇಕಂದ್ರೆ ಹೊರಗಿನ ಮಾತುಗಳನ್ನ ಆರಿಸ್ಲೇಬೇಕು. ಈ ವಿಶ್ಲೇಷಣೆಯ ಪ್ರಮುಖ ಅಂಶ ಅಂದ್ರೆ ಇದೆ. ಮೌನ ಅಂದ್ರೆ ಖಾಲಿ, ಶೂನ್ಯ ಅಂತ ಅಲ್ಲ. ಅದು ಅರಿವು, ಶಕ್ತಿ ಮತ್ತು ಜ್ಞಾನದಿಂದ ತುಂಬಿರೋ ಒಂದು ಅದ್ಭುತವಾದ ಸ್ಥಿತಿ. ಈ ಒಂದು ವಾಕ್ಯ ಈ ಸಂಪೂರ್ಣ ವಿಶ್ಲೇಷಣೆಯ ಸಾರಾಂಶವನ್ನ ಎಷ್ಟು ಸುಂದರವಾಗಿ ಹೇಳುತ್ತೆ ನೋಡಿ. ನಮ್ಮ ಗಮನ ಹೊರಗಿನ ಪ್ರಪಂಚದ ಕಡೆ ಇರ್ಬೇಕಾ ಅಥವಾ ನಮ್ಮ ಅಂತರಂಗದ ಕಡೆ ಇರ್ಬೇಕಾ ಅನ್ನೋ ಪ್ರಶ್ನೆ ಇದು. ಹಾಗಿದ್ರೆ ಈ ಜ್ಞಾನವನ್ನ ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಳೋಣ ಅನ್ನೋ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ನಮ್ಮ ಮಾತುಗಳನ್ನ ಬಳಸಿ ಜಗತ್ತಿಗೆ ಪರಿಚಯ ಆಗ್ತೀವೋ ಅಥವಾ ನಮ್ಮ ಮೌನವನ್ನ ಕಂಡುಕೊಂಡು ನಮಗೆ ನಾವೇ ಪರಿಚಯ ಆಗ್ತೀವೋ?